ಐತಿಹಾಸಿಕ ಶ್ರೀರಂಗಪಟ್ಟಣ ದಸರಾವು ಸೆಪ್ಟೆಂಬರ್ ಇಪ್ಪತ್ತೈದರಂದು ಮಧ್ಯಾಹ್ನ ಮೂರು ಗಂಟೆಗೆ ವಿದ್ಯುಕ್ತವಾಗಿ ಆರಂಭವಾಗಲಿದೆ ಅಂತ ಮಂಡ್ಯ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ ತಿಳಿಸಿದರು. ಕಾರ್ಯಕ್ರಮದ ಬಗ್ಗೆ ವಿವರಣೆ ನೀಡಿದ ಅವರು, ಕಾರ್ಯಕ್ರಮದ ಬಗ್ಗೆ ಈಗಾಗಲೇ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಸೆಪ್ಟೆಂಬರ್ ಇಪ್ಪತ್ತೈದರ ಮಧ್ಯಾಹ್ನ ಮೂರು ಗಂಟೆಗೆ ಜಂಬೂ ಸವಾರಿಗೆ ವಿಶೇಷ ಪೂಜಾ ಕೈಂಕರ್ಯಗಳು, ಧಾರ್ಮಿಕ ವಿಧಿವಿಧಾನಗಳು ನಡೆಯಲಿದ್ದು, ಖ್ಯಾತ ಚಲನಚಿತ್ರ ನಟರಾದ ನಾಗಾಭರಣರವರು ದಸರಾ ಮೆರವಣಿಗೆಗೆ ಚಾಲನೆ ನೀಡಲಿದ್ದಾರೆ ಅಂತ ಹೇಳಿದರು. ನಂತರ ಸಂಜೆ ವೇದಿಕೆ ಕಾರ್ಯಕ್ರಮ ಆರಂಭವಾಗಲಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಹಾಗೂ ಶ್ರೀರಂಗಪಟ್ಟಣ ಕ್ಷೇತ್ರದ ಶಾಸಕರಾದ ರಮೇಶ್ ಬಾಬು ಬಂಡಿಸಿದ್ದೇಗೌಡರ ನೇತೃತ್ವದಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಯಥಾಸ್ಥಿತಿ ಮತ್ತು ಉಪಯುಕ್ತವಾಗಿ ಆಯೋಜನೆ ಮಾಡಲಾಗಿದೆ ಅಂತ ವಿವರಿಸಿದರು. ಪ್ರತಿದಿನ ವಿವಿಧ ಸಾಂಸ್ಕೃತಿಕ ಕ್ರೀಡಾ ಉತ್ಸವಗಳು ಜರುಗಲಿದ್ದು, ಬೆಳಗಿಂದ ಸಂಜೆವರೆಗೂ ಕೂಡ ಕಾರ್ಯಕ್ರಮಗಳು ನಡೆಯಲಿದ್ದಾವೆ ಅಂತ ಹೇಳಿದರು. ಪ್ರತಿದಿನ ನಾಲ್ಕು ದಿನಗಳು ಕೂಡ ವಿವಿಧ ಚಲನಚಿತ್ರ ಗಾಯಕ ಗಾಯಕಿಯರು ಸಂಪೂರ್ಣವಾಗಿ ಮನರಂಜನೆ ನೀಡಲಿದ್ದಾರೆ ಮತ್ತು ಬೆಳಗಿನಿಂದ ಸ್ಥಳೀಯ ಕಲಾವಿದರಿಗೆ ಆತಿಥ್ಯ ನೀಡಲಾಗಿದೆ. ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಕೂಡ ಕಾರ್ಯಕ್ರಮಕ್ಕೆ ಮೆರುಗು ನೀಡಲಿದ್ದಾರೆ ಅಂತ ಅವರು ಹೇಳಿದರು. ಮಂಡ್ಯ ಜಿಲ್ಲೆ ಸೇರಿದಂತೆ ವಿವಿಧ ಭಾಗಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ನಾಗರಿಕರು ಪಾಲ್ಗೊಂಡು ದಸರಾ ಉತ್ಸವವನ್ನು ಯಶಸ್ವಿಗೊಳಿಸಿಕೊಡುವಂತೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಮನವಿ ಮಾಡಿಕೊಂಡರು.
ದಸರಾ ಕಾರ್ಯಕ್ರಮ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಶ್ರೀರಂಗಪಟ್ಟಣ ದಸರಾ ಕಾರ್ಯಕ್ರಮ ಇದೇ ತಿಂಗಳು ಇಪ್ಪತ್ತೈದರಿಂದ ಇಪ್ಪತ್ತೆಂಟನೇ ತಾರೀಕಿನವರೆಗೆ ನಾಲ್ಕು ದಿವಸಗಳ ಕಾಲ ಅತ್ಯಂತ ವೈಭವಯುತವಾಗಿ ಅರ್ಥಪೂರ್ಣವಾಗಿ ನಡೀತಾ ಇದೆ. ಮೈಸೂರು ದಸರಾ ಎಷ್ಟೊಂದು ಸುಂದರ ಅನ್ನುವಂಥ ಹಾಡಿನ ಗೀತೆಯನ್ನು ನಾವೆಲ್ಲ ಕೇಳಿದ್ದೇವೆ. ಹಾಗಾಗಿ ಇಂದಿನ ವಿಶ್ವವಿಖ್ಯಾತ ಮೈಸೂರು ದಸರಾ ಬಹಳ ಪ್ರಸಿದ್ಧಿಯಾಗಿದೆ. ಅದರ ಒಂದು ಮೂಲ ಬೇರು ಮತ್ತು ಮೂಲ ಸೆಲೆ ನಮ್ಮ ಶ್ರೀರಂಗಪಟ್ಟಣದ ದಸರಾ. ಯಾಕೆ ಅಂದರೆ ನಾನ್ನೂರ ಹದಿನೈದು ವರ್ಷಗಳ ಹಿಂದೆ ಕ್ರಿಸ್ತಶಕ ಸಾವಿರದ ಆರುನೂರ ಹತ್ತರಂದು ಮೈಸೂರು ದಸರಾಗಿಂತ ಮೊದಲು ಪ್ರಾರಂಭವಾಗಿರ್ತಕ್ಕಂಥದ್ದು ಶ್ರೀರಂಗಪಟ್ಟಣ ದಸರಾ. ಹಾಗಾಗಿ ಶ್ರೀರಂಗಪಟ್ಟಣಕ್ಕೆ ತನ್ನದೇ ಆದಂಥ ಚಾರಿತ್ರಿಕ ಮತ್ತು ಸಾಂಸ್ಕೃತಿಕ ಹಿನ್ನೆಲೆ ಇರೋದರಿಂದ ಈ ಒಂದು ದಸರಾ ಮಹತ್ವದವನ್ನು ಪಡ್ಕೊಂಡಿದೆ. ಹಾಗಾಗಿ ನಾವು ಮೈಸೂರು ದಸರಾದ ಮೂಲ ಬೇರು ಶ್ರೀರಂಗಪಟ್ಟಣ ದಸರಾ ಅಂತ ನಾವು ಕರಿತೇವೆ. ಹಾಗಾಗಿ ಪ್ರತಿ ವರ್ಷವೂ ಕೂಡ ಈ ದಸರಾ ಕಾರ್ಯಕ್ರಮವನ್ನು ಸಾಂಸ್ಕೃತಿಕ ಹಿರಿಮೆಯನ್ನು ಎತ್ತಿ ಹಿಡಿಯುವಂಥ ಹಿನ್ನೆಲೆಯಲ್ಲಿ ಮತ್ತು ಕಲಾವಿದರನ್ನು ಕೂಡ ಪ್ರೋತ್ಸಾಹಿಸುವಂಥ ಹಿನ್ನೆಲೆಯಲ್ಲಿ ಭಾಳ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ಕೊಂಡು ಬರ್ತಾ ಇದ್ದೇವೆ. ಈ ಬಾರಿಯೂ ಕೂಡ ನಾವು ಭಾಳ ಅರ್ಥಪೂರ್ಣವಾಗಿ ವೈಭವಯುತವಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಮಾನ್ಯ ಉಸ್ತುವಾರಿ ಸಚಿವರ ಮಾರ್ಗದರ್ಶನದಲ್ಲಿ ಮತ್ತು ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರ ನೇತೃತ್ವದಲ್ಲಿ ಜಿಲ್ಲೆಯ ಎಲ್ಲ ಶಾಸಕರ ಒಂದು ಆ ಒಂದು ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ತಾ ಇದ್ದೇವೆ. ಈ ಬಾರಿ ಇಪ್ಪತ್ತೈದನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ಆ ತಾಯಿ ಚಾಮುಂಡೇಶ್ವರಿಯ ವಿಗ್ರಹವನ್ನು ಮೆರವಣಿಗೆಯ ಮೂಲಕ, ಭವ್ಯ ಮೆರವಣಿಗೆಯ ಮೂಲಕ ಉದ್ಘಾಟನೆಯನ್ನು ಮಾಡುವ ಮೂಲಕ ಸಂಜೆ ಆರು ಗಂಟೆಗೆ ಒಂದು ಸಭಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಖ್ಯಾತ ಚಲನಚಿತ್ರ ನಿರ್ದೇಶಕರಾಗಿರುವಂತಹ ಮತ್ತು ನಟರೂ ಆಗಿರುವಂತಹ ಟಿ ಎಸ್ ನಾಗಾಭರಣವರು ಈ ಬಾರಿಯ ಶ್ರೀರಂಗಪಟ್ಟಣ ದಸರಾ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ಆಗಮಿಸ್ತಾ ಇದ್ದಾರೆ. ನಾಲ್ಕು ದಿವಸಗಳ ಕಾಲ ವಿಶೇಷವಾಗಿರ್ತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇದೆ. ಮೆರವಣಿಗೆಯಲ್ಲೂ ಕೂಡ ನೂರಾರು ತಂಡಗಳು, ಹತ್ತಾರು ತಂಡ ತಂಡಗಳು, ಎಲ್ಲ ಕಲಾವಿದರು ಕೂಡ ತಮ್ಮ ಕೈ ಚಳಕದ ಮೂಲಕ ಕಲಾ ಪ್ರತಿಭೆಯನ್ನು ಆವರಣವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇದರ ಜೊತೆಗೆ ನಾವು ರೈತ ದಸರಾ, ಕವಿಗೋಷ್ಠಿ, ಯುವ ದಸರಾ ಮತ್ತು ಚಲನಚಿತ್ರೋತ್ಸವ ಮತ್ತು ಬೆಟ್ಟ ಹತ್ತುವ ಕಾರ್ಯಕ್ರಮ, ಯೋಗ ಮುಂತಾದ ಅನೇಕ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಎಲ್ಲ ಸಾರ್ವಜನಿಕ ಬಂಧುಗಳು ಕೂಡ ನಮ್ಮ ದಸರಾ ಕಾರ್ಯಕ್ರಮಕ್ಕೆ ಬಂದು ನೋಡಿ ಆನಂದಿಸಿ ಒಂದು ಸಾಂಸ್ಕೃತಿಕ ಹಿರಿಮೆಯನ್ನು ಎತ್ತಿಡಬೇಕು ಅಂತೇಳಿ ನಾನು ಎಲ್ಲರಲ್ಲೂ ಕೂಡ ವಿನಂತಿಸ್ಕೊಳ್ತೇನೆ.
ಜಿಲ್ಲಾ ಪಂಚಾಯತ್ ವತಿಯಿಂದ ಸ್ವಚ್ಛತಾ ಈ ಸೇವಾ ಪಾಕ್ಷಿಕ ಆಂದೋಲನದ ಅಂಗವಾಗಿ ಜಿಲ್ಲಾ ಪಂಚಾಯತ್ ಕಚೇರಿಯಿಂದ ಕೊಮ್ಮೇರಹಳ್ಳಿವರೆಗೆ ಸೈಕಲ್ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರೊಂದಿಗೆ ಜಿಲ್ಲಾ panchayat C E O K R Nandini ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಸ್ವಚ್ಛತೆ ಕಾಪಾಡುವುದು ಪ್ರತಿಯೊಬ್ಬ ನಾಗರಿಕರ ಆದ್ಯ ಕರ್ತವ್ಯ ಅಂತ ಹೇಳಿದರು. ಮಂಡ್ಯ ಶಾಸಕರಾದ ರವಿಕುಮಾರ್ ಗೌಡ ಗಣಿಗ ಮಾತನಾಡಿ, ಮನುಷ್ಯ ಜೀವನದಲ್ಲಿ ಉತ್ತಮ ಆರೋಗ್ಯದೊಂದಿಗೆ ಬದುಕಲು ಸ್ವಚ್ಛತೆ ಬಹಳ ಮುಖ್ಯ ಅಂತ ಅಭಿಪ್ರಾಯಪಟ್ಟರು. ಮನೆಯ ಸುತ್ತಮುತ್ತ ಕಸವನ್ನು ಹಾಕುವುದು ಮತ್ತು ಸರ್ಕಾರ ಕಸವನ್ನು ವಿಲೇವಾರಿ ಮಾಡುತ್ತಿಲ್ಲ ಎಂದು ಆಪಾದನೆ ಮಾಡುವುದು ಬೇಡ, ಪ್ರತಿಯೊಬ್ಬರೂ ಕೂಡ ತಮ್ಮ ಕರ್ತವ್ಯವನ್ನು ನಿಭಾಯಿಸಬೇಕು ಅಂತ ಅವರು ಹೇಳಿದರು. ಇದೇ ಸಂದರ್ಭದಲ್ಲಿ ಅವರು ಗಿಡ ನೆಟ್ಟಿ ನೀರೆರೆದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಸಿಇಒ ನಂದಿನಿ ಹಾಗೂ ಉಪಕಾರ್ಯದರ್ಶಿ ಲಕ್ಷ್ಮೀ ಸೇರಿದಂತೆ ಇನ್ನಿತರರು ಪಾಲ್ಗೊಂಡಿದ್ದರು. ಅಂತಾರಾಷ್ಟ್ರೀಯ ಲಯನ್ಸ್ ಮುನ್ನೂರ ಹದಿನೇಳು ಜಿ ಮಂಡ್ಯ ನಾಲ್ವಡಿ ಲಯನ್ಸ್ ಸಂಸ್ಥೆ ಲಯನ್ಸ್ ಶಿವಲಿಂಗೇಗೌಡ ಮತ್ತು ತಂಡ ಮತ್ತು ಮಂಡ್ಯ ಒಡನಾಡಿ ಲಯನ್ಸ್ ಸಂಸ್ಥೆಯ ಲಯನ್ಸ್ ಶಿವರಾಜು ಮತ್ತು ತಂಡದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನೂತನ ಅಧ್ಯಕ್ಷರ ಪ್ರತಿಜ್ಞಾವಿಧಿ ಬೋಧನಾ ಸಮಾರಂಭ ಮಂಡ್ಯ ನಗರದ ಕರ್ನಾಟಕ ಸಂಘದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಗಣ್ಯರು ಗಿಡಕ್ಕೆ ನೀರೆರೆಯುವ ಮೂಲಕ ಉದ್ಘಾಟಿಸಿದರು. ನೂತನ ಅಧ್ಯಕ್ಷರಾದ ಲಯನ್ ಶಿವಲಿಂಗೇಗೌಡ ಮತ್ತು ಲಯನ್ ಶಿವರಾಜು ತಂಡಕ್ಕೆ ಮಾಜಿ ರಾಜ್ಯಪಾಲರು ಹಾಗೂ ಮಲ್ಟಿಪಲ್ ಗ್ಯಾಟ್ ಸಂಯೋಜಕರಾದ ಲಯನ್ ಡಾಕ್ಟರ್ ಎನ್ ಕೃಷ್ಣೇಗೌಡ ಪ್ರತಿಜ್ಞಾವಿಧಿ ಬೋಧಿಸಿದರು. ನಂತರ ಮಾತನಾಡಿದ ಅವರು, ಸ್ವಾರ್ಥಿಗಳೇ ತುಂಬಿರುವ ಸಮಾಜದಲ್ಲಿ ದುಡಿಮೆಯ ಹಣವನ್ನು ಉಳಿಸಿ ಅದರಲ್ಲಿ ಸ್ವಲ್ಪ ಹಣವನ್ನು ನಾವೆಲ್ಲರೂ ನಿಸ್ವಾರ್ಥವಾಗಿ ಸೇವಾ ಕಾರ್ಯಗಳನ್ನು ಮಾಡುತ್ತಿದ್ದೇವೆ ಅಂತ ಹೇಳಿದರು. ಇಂಥ ಸಂಸ್ಥೆ ನೂರ ಎಂಟು ವರ್ಷಗಳನ್ನು ಪೂರೈಸಿದೆ ಅಂದರೆ ಆಶ್ಚರ್ಯವಾಗುತ್ತದೆ ಅಂತ ಹೇಳಿದರು.
ಸ್ವಾರ್ಥಿಗಳೇ ತುಂಬಿರ್ತಕ್ಕಂತಹ ಈ ಒಂದು ಸಮಾಜದಲ್ಲಿ ನಮ್ಮ ದುಡಿಮೆಯ ಹಣವನ್ನು ಉಳಿಸಿ ಅದರಲ್ಲಿ ಸ್ವಲ್ಪ ಹಣವನ್ನ ಈ ಸೇವಾ ಕಾರ್ಯಕ್ರಮಕ್ಕಾಗಿ ನಾವು ನೀವೆಲ್ಲರೂ ನಿಸ್ವಾರ್ಥವಾಗಿ ಸೇವಾ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇಂತಹ ಸಂಸ್ಥೆ ನೂರ ಎಂಟು ವರ್ಷಗಳನ್ನ ಪೂರೈಸಿದೆ ಅಂದ್ರೆ ಇನ್ನೂ ಆಶ್ಚರ್ಯಮಯವಾಗಿದೆ. ಕಾರಣ, ಎಂತೆಂಥ ಸಂಸ್ಥೆಗಳು ಹಣವನ್ನ ಹೆಚ್ಚಾಗಿ ಸಂಪಾದನೆ ಮಾಡುವಂತ ಸಂಸ್ಥೆಗಳು ಕೆಲವೇ ವರ್ಷಗಳಲ್ಲಿ ಅಧಿಕಾರ, ಹಣ ದುರುಪಯೋಗ ಪಡೆದು ಮಾಡಿ ಅವು ಅವನತಿಯ ಹಂತಕ್ಕೆ ಹೋಗ್ತಾ ಇದೆ.
ಜಿಲ್ಲಾ ಸಂಪುಟ ಕಾರ್ಯದರ್ಶಿ ಲಯನ್ ಸಿದ್ದೇಗೌಡ ನೂತನ ಸದಸ್ಯರಿಗೆ ಪ್ರತಿಜ್ಞಾವಿಧಿ ಬೋಧಿಸಿದರು.
ಹಾಗೂ ಕ್ಲಬ್ನ ಎಲ್ಲ ಕಾರ್ಯಕ್ರಮಗಳಲ್ಲೂ ಸಕ್ರಿಯವಾಗಿ ಭಾಗವಹಿಸಲು ಬದ್ಧನಾಗಿರುತ್ತೇನೆ.
ನೂತನ ಅಧ್ಯಕ್ಷರಾದ ಲಯನ್ ಶಿವಲಿಂಗೇಗೌಡ ಮತ್ತು ಲಯನ್ ಶಿವರಾಜ್ ಮಾತನಾಡಿ, ನಮ್ಮ ಎಲ್ಲ ಸಂಸ್ಥೆಯ ಪದಾಧಿಕಾರಿಗಳ ಜೊತೆಗೂಡಿ ಪ್ರತಿ ತಿಂಗಳು ಸೇವಾ ಕಾರ್ಯ ಮಾಡುವುದಾಗಿ ಹೇಳಿದರು.
ಸಾಕಷ್ಟು ಸಕ್ರಿಯವಾಗಿ ತೊಡಗಿಸ್ಕೊಂತೀನಿ. ಹನುಮಂತಣ್ಣವರ ದೇಶಗಳೇನಿದೆ ಅದೆಲ್ಲ ಈಡೇರ್ತದೆ ಅಂತ ಭರವಸೆನ ಹೇಳ್ತಾ, ನನ್ನ ಸಹೋದ್ಯೋಗಿಗಳು ಲಯನ್ಸ್ ಉದ್ಯೋಗಿಗಳ ಜೊತೆ ನಮ್ಮ ಕೈಲಾದಷ್ಟು ಧನ ಸಹಾಯ ಮಾಡ್ತಾ, ಸಾಮಾನ್ಯವಾಗಿ ಕ್ಲಬ್ಬಿನ ಕಾರ್ಯಚಟುವಟಿಕೆಗಳು ಏನಿದೆ ಅದೆಲ್ಲನೂ ನಿಭಾಯಿಸುವಂಥ ಶಕ್ತಿನ ಆ ತಾಯಿ ಚಾಮುಂಡೇಶ್ವರಿ ನಮಗೂ ನಿಮಗೆಲ್ಲ ಕರುಣಿಸ್ಲಿ ಅಂತ ಹೇಳ್ತಾ.
ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಒಡನಾಡಿ ಸಂಸ್ಥೆಯನ್ನು ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಪ್ರತಿ ತಿಂಗಳು ಒಂದು ಕಾರ್ಯಕ್ರಮ ಮಾಡೋದ್ರ ಮೂಲಕ ಈ ಒಂದು ಅಧ್ಯಕ್ಷಗಿರಿಯನ್ನು ಯಶಸ್ವಿಯಾಗಿ ಪೂರೈಸ್ತೀರಿ ಅಂತ ಅಭಯವನ್ನು ಕೊಡ್ತಾ ಇದ್ದೀನಿ. ಹಾಗೆಯೇ ನಮ್ಮ ನಮ್ಮನ್ನು ಈ ಒಂದು ಸಂಸ್ಥೆಗೆ ಸೇರಿಸ್ಕೊಂಡಂಥ ಚಿಕ್ಕಸ್ವಾಮಿ ಸರ್ ಅವರು, ಅವ್ರು ಏನೇ ಕಾರ್ಯಕ್ರಮವನ್ನು ಕೈಗೊಳ್ತಾರೋ ಎಲ್ಲ ಕಾರ್ಯಕ್ರಮಕ್ಕೆ ಕೈಗೂಡಿಸ್ಕೊಳ್ತಾ.
ಈ ಸಂದರ್ಭದಲ್ಲಿ ಮಕ್ಕಳ ತಜ್ಞರಾದ doctor Jagadish Kumar, professor B Chandrashekar, Mallikarjuna Swamy, Shivarudrappa ಅವರಿಗೆ ಸನ್ಮಾನಿಸಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಸಮಾರಂಭದಲ್ಲಿ ಲಯನ್ ಜಯರಾಮು, ನರಸಿಂಹಮೂರ್ತಿ, ಯೋಗೇಶ್, ಹನುಮಂತಯ್ಯ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ಕೆಆರ್ಪೇಟೆ ಪಟ್ಟಣದಲ್ಲಿ ಪುರಸಭೆ ವತಿಯಿಂದ ಪೌರ ಕಾರ್ಮಿಕರಿಗೆ ಪೌರ ಕಾರ್ಮಿಕರ ದಿನಾಚರಣೆ ಮತ್ತು ವಿವಿಧ ಕ್ರೀಡಾ ಆಟೋಟಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಪುರಸಭೆ ಅಧ್ಯಕ್ಷರಾದ ಪಂಕಜ ಪ್ರಕಾಶ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ತಮ್ಮ ಆರೋಗ್ಯವನ್ನು ಲೆಕ್ಕಿಸದೆ ನಾಗರಿಕ ಸಮಾಜ ಸೇರಿದಂತೆ ಇಡೀ ಪಟ್ಟಣದ ಕಸವನ್ನು ತೆರವುಗೊಳಿಸಿ ನೈರ್ಮಲ್ಯ ಕಾಪಾಡಿ ಆರೋಗ್ಯವಂತ ಸಮಾಜದ ನಿರ್ಮಾಣಕ್ಕಾಗಿ ದುಡಿಯುತ್ತಿರುವ ಪೌರ ಕಾರ್ಮಿಕರ ಶ್ರಮ ಶ್ಲಾಘನೀಯ ಅಂತ ಅವರು ಹೇಳಿದರು.
ಅದನ್ನ ಮಾಡ್ಸಕ್ ಹೋಗೋದಿಲ್ಲ, ನೆಗ್ಲೆಕ್ಟ್ ಮಾಡ್ತಾರೆ. ದಯಮಾಡಿ ನಾವು ಎರಡು ಮಾತಾಡಕ್ ಅವಕಾಶ ಕೊಟ್ಟಾಗ ಇಂಥದ್ದೊಂದು ನಿಮ್ಮ ಮನವರಿಕೆ ಮಾಡ್ಕೊಡ್ಬೇಕು ಅಂತ ಅನ್ಕೋತಾ ಇದ್ದೀನಿ. ದಯಮಾಡಿ ಅದರಿಂದ ಏನೂ ನಿಮ್ ಖರ್ಚಾಗೋದಿಲ್ಲ. ಇವ್ರಿಗೆ E S I P F ಇರ್ಬೋದು, ಕೆಲವ್ರಿಗೆ ಇಲ್ಲದೆ ಇದ್ದಾಗ ಐತಲ್ವ ಸರ್ ಇದಕ್ಕೆ ಇವ್ರಿಗೆ ಇನ್ಶೂರೆನ್ಸ್ ಎಲ್ಲರಿಗೂ ಅದರಿಂದ ಆಗಿದೆಯಲ್ವಾ? ಮತ್ತೆ ಇನ್ಶೂರೆನ್ಸ್ ಅಂತಂದ್ರೆ ಅದು ಮೆಡಿಕಲ್ ಇನ್ಶೂರೆನ್ಸಾ? ಆಹಾ, ನೀವು ಹೇಳ್ಬೋದು ಸರ್ ಅವ್ರಿಗೆ ಏನಾದ್ರು ಹತಾಚುರಿ ಆದ್ರೆ ದುಡ್ಡು ಬರುತ್ತೆ, ಅದು ಪ್ರಾವಿಡೆಂಟ್ ಫಂಡ್ ಬರ್ತದೆ. ಹೆಲ್ತ್ ಇನ್ಶೂರೆನ್ಸ್ ನಾನು ಹೇಳ್ತಾ ಇರೋದು, ಹೆಲ್ತ್ ಇನ್ಶೂರೆನ್ಸ್ ಇದೆಯಾ? ಅಲ್ಲ, ಇವ್ರಿಗೆ ಯಾರಿಗೆ ಪರ್ಮನೆಂಟ್ ಅವ್ರಿಗೆ ಇರ್ತದೆ, ಸರ್ಕಾರ ಸವಲತ್ತು ಕೊಡ್ತದೆ. ಈ ಇವ್ರಿಗೆ ಕಾಂಟ್ರಾಕ್ಟ್ ಬೇಸಿಸ್ ಇರೋರ್ಗೆ ಹಾ ಹಾ ಅದು ಬರೋದಿಲ್ಲ, ಶಿಬಿರದಲ್ಲಿ ಬರೋದಿಲ್ಲ ಅಣ್ಣ. ಅದಕ್ಕೆ ಇನ್ಶೂರೆನ್ಸೇ ಇರಬೇಕು. ಆರೋಗ್ಯದ ಇನ್ಶೂರೆನ್ಸ್ ಅಂದ್ರೆ ಈಗ ನಾವೀಗ ಈಗ ನಮ್ಗೆ ಒಂದು ಏಟಾಯ್ತು, ಕಾರ್ಡ್ ಇನ್ಶೂರೆನ್ಸ್ ಕಾರ್ಡ್ ಕೊಟ್ಟು ನಾವೇನ್ ಎರಡ್ ಸಾವಿರ ರೂಪಾಯಿ ದುಡ್ಡು ಕಟ್ದು ಆಪರೇಷನ್ ಮಾಡಿಸ್ಕೊಂಡು ಈಚೆಗೆ ಬಂದು, ಅದೇ ದುಡ್ಡಿಲ್ಲ ಅಂತ ಅಂದಾಗ ಏನಾಯ್ತದೆ? ಒಂದು ಅವೇರ್ನೆಸ್. ಆಮೇಲೆ ನಿಮ್ಗೆ ಅಂತಲ್ಲ, ಪ್ರತಿಯೊಬ್ಬನಿಗೂ ಸಹ, ನಮ್ಗಳಿಗಾದ್ರೂ ಅಷ್ಟೇ, ಎಲ್ಲಾ ಸ್ನೇಹಿತರುಗಳಿಗೂ ಅವ್ರ ಮನೆಗೆ ಫ್ಯಾಮಿಲಿಗೆ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸಿ, ಪ್ರತಿ ಕುಟುಂಬಕ್ಕೂ ಅವಶ್ಯಕತೆ ಇದೆ. ಇನ್ಮೇಲೆ ಇನ್ನೊಂದ್ ಸಣ್ಣ ಉದಾಹರಣೆ ಹೇಳ್ಬಿಡ್ತೀನಿ. ಹೊರದೇಶದಲ್ಲೆಲ್ಲ ಇನ್ಶೂರೆನ್ಸ್ ಇಲ್ಲ ಅಂತ ಅಂದ್ರೆ ಹಾಸ್ಪಿಟ್ಲಿಗೆ ಹೋಗಂಗಿಲ್ಲ. ಅಮೆರಿಕದಲ್ಲೆಲ್ಲ ನಮ್ಮ ಸ್ನೇಹಿತರು ಹೇಳ್ತಿದ್ರು, ಅಲ್ಲಿ ಒಂದ್ ಜ್ವರ ಬಂದ್ರೆ ಎಂಬತ್ ಸಾವಿರ ರೂಪಾಯಿ ದುಡ್ಡು ಬೇಕಂತೆ.
ಪುರಸಭೆಯ ಹಿರಿಯ ಸದಸ್ಯ ಪ್ರೇಮ್ಕುಮಾರ್ ಮಾತನಾಡಿ, ಪುರಸಭೆಯು ಪೌರಕಾರ್ಮಿಕರಿಗೆ ಭಿಕ್ಷೆ ನೀಡುವುದು ಬೇಕಾಗಿಲ್ಲ. ಪ್ರತಿ ತಿಂಗಳು ಅವರಿಗೆ ಸಂವಿಧಾನಬದ್ಧವಾಗಿ ಅವರು ಮಾಡಿರುವ ಕೆಲಸಕ್ಕೆ ವೇತನ ನೀಡುವುದನ್ನು ಪುರಸಭಾ ಆಡಳಿತ ಮಂಡಳಿ ಮೊದಲು ರೂಢಿಸಿಕೊಳ್ಳಬೇಕು ಅಂತ ಸಲಹೆ ನೀಡಿದರು.
ಯಾವುದೂ ಆಗ್ತಾ ಇಲ್ಲ. ಹಾಗಾಗಿ ನೀವು ಎಲ್ಲಿವರೆಗೂ ಪ್ರಶ್ನೆ ಮಾಡೋ ನಿಟ್ಟಿನಲ್ಲಿ ನೀವು ಬಾಳೋದಿಲ್ವೋ, ಎಲ್ಲಿವರೆಗೂ ನೀವು ಎದುರ್ಕತ್ತೀರೋ ಅಲ್ಲಿವರೆಗೂ ಹಿಂಗೇನೆ. ಇವತ್ತು ನಿಮ್ಮನ್ನ ನಮ್ಗೆ ಯಾಕೆ ಕೊಟ್ಟ ಪ್ರಶ್ನೆ ಮಾಡೋ ಮಕ್ಕಳನ್ನ ಬೆಳಿಬೇಕು. ಇವತ್ತು ಪೌರಕಾರ್ಮಿಕ ಮಕ್ಕಳು ಪೌರಕಾರ್ಮಿಕರಾಗ್ಬೇಕಾ, I A S ಅಧಿಕಾರಿ ಆಗ್ಬಾರ್ದಾ, ಜಿಲ್ಲಾಧಿಕಾರಿಗಳಾಗ್ಬಾರ್ದಾ, ಎಸ್ ಪಿ ಆಗ್ಬಾರ್ದು, ಏನಾಗ್ಬೇಕು ಆಗ್ಬೇಕು ಅಂತಂದ್ರೆ ದಯಮಾಡಿ ನಿಮ್ಮ ನಿಮ್ಮ ಮಕ್ಕಳನ್ನ ಎಜುಕೇಶನ್ ಕೊಡೋ ಮಕ್ಕಳು ತಗೊಳ್ಳಿ. ಇವತ್ತು ಯಾರ ಅಂಗಲ್ಲೂ ನೀವಿಲ್ಲ, ಸರ್ಕಾರದ ಅಂಗಲ್ಲಿ ಇದ್ದೀರಿ, ಸರ್ಕಾರ ಸಂಬಳ ತಗೋತಾ ಇದ್ದೀರಿ. ಪ್ರತಿಯೊಬ್ಬ ಮಕ್ಕಳು ಕೂಡ ವಿದ್ಯಾಭ್ಯಾಸ ಮಾಡಿಸಿ, ವಿದ್ಯಾಭ್ಯಾಸ ಮಾಡಿ ನಿಮ್ಮ ನಿಮ್ಮ ಮನೆ ನಿಮ್ಮನ್ನ ಒಬ್ಬ ಅಧಿಕಾರಿಗಳಾಗ್ಬೇಕು.
ಪುರಸಭೆಯ ಹಿರಿಯ ಸದಸ್ಯ ಕೆ ಸಿ ಮಂಜುನಾಥ್ ಕೂಡ ಮಾತನಾಡಿ ಪೌರಕಾರ್ಮಿಕರ ಶ್ರಮವನ್ನು ಶ್ಲಾಘಿಸಿದರು.
ಅವರು ನಿದ್ದೆಗೆಟ್ಟಿ ಆರೋಗ್ಯ ಕೆಡಿಸ್ಕೊಂಡು ಇವತ್ತು ಪಟ್ಟಣನ ಸ್ವಚ್ಛತೆಗೊಳಿಸ್ತಾರೆ. ಅವ್ರಿಗೆ ನಾವು ಏನೇ ಸವಲತ್ತು ಕೂಡ ಕೊಡಕ್ಕಾಗಿಲ್ಲ. ಈಗ ನಮ್ಮ ಅವಧಿ ಮುಗಿತಾ ಬಂದ್ರು ಕೂಡ ಅವ್ರಿಗೆ ಕೆಲವು ಸವಲತ್ತುಗಳ ನಮ್ಮ ಅಧಿಕಾರಿಗಳು ಕೌನ್ಸಿಲ್ ಬಾಡಿ ಇದ್ರು ಕೊಡ್ತಾರೆ, ಇಲ್ಲದೇ ಇದ್ರು ಕೊಡ್ತಾರೆ. ಅವ್ರಿಗೆ ನಿವೇಶನ ಒದಗಿಸ್ಕೊಡುವಂತ ಕೆಲಸ ಮಾಡ್ಬೇಕಾಯ್ತು, ಮನೆ ಕಟ್ಸ್ಕೊಡುವಂತ ಕೆಲಸ ಮಾಡ್ಬೇಕಾಯ್ತು. ಕಳೆದ ಒಂದು ವರ್ಷದ ಹಿಂದೆ ಅದು ನಾವು ಮಾತು ಕೊಟ್ಟಿದ್ವಿ, ಹೊಸೋಳಲ್ಲಿ ಆರು ಎಕರೆ ಇದರಲ್ಲಿ ನಾವು ನಿವೇಶನ ಕೊಟ್ಟು ಮನೆ ಕಟ್ಸ್ಕೊಡ್ತೀವಿ ಅಂತೇಳಿ. ನನಗೆ ಪೌರ ಕಾರ್ಮಿಕರು, ನಾನು ಎಂಟನೇ ವಾರ್ಡ್ ಸದಸ್ಯನಾಗಬೇಕಾದ್ರೆ ಅವ್ರ ಆಶೀರ್ವಾದ ನನ್ಗೆ ಮರೆಯಕ್ಕಾಗಲ್ಲ. ನಾನು ಅವ್ರ ಮನಸ್ಸಿನಲ್ಲಿ ಯಾವಾಗ್ಲೂ ಇರ್ತೀನಿ, ಅವ್ರ ಕೆಲಸ ಯಾವಾಗ್ಲೂ ನಾನು ಮಾಡ್ತೀನಿ. ನಾನು ಒಬ್ಬ ಸರ್ಕಾರಿ ನೌಕರನ ಮಗ, ನಾನು ಕೂಡ ಅವ್ರ ಕಷ್ಟದಲ್ಲಿ ಭಾಗಿಯಾಗ್ತೀನಿ.
ಕಾರ್ಯಕ್ರಮದಲ್ಲಿ ಪುರಸಭೆ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷರಾದ ಕೆ ಆರ್ ರವೀಂದ್ರ ಬಾಬು, ಸೌಭಾಗ್ಯ ಉಮೇಶ್, ಪ್ರವೀಣ್, ಬಸ್ ಸಂತೋಷ್ ಕುಮಾರ್, ಸಾಮಿಯಾನ ತಿಮ್ಮೇಗೌಡ, ಇಂದ್ರಾಣಿ ವಿಶ್ವನಾಥ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ನಗರದ ವಿವಿಧ ಭಾಗಗಳ ಅಡಿಯಲ್ಲಿ ಎಲ್ಲ ವಸತಿ ರಹಿತ ನಿರ್ಗತಿಕರಿಗೆ ವಸತಿ ಒದಗಿಸಿಕೊಡುವ ಅಂಗೀಕಾರ ಆಂದೋಲನದ ಬಗ್ಗೆ ಅರಿವಿನ ಜಾಗೃತಿ ಮೂಡಿಸಲಾಯಿತು. MANDYA ಜಿಲ್ಲೆಯ ಶ್ರೀರಂಗಪಟ್ಟಣದ ಚಂದ್ರವನಾಶ್ರಮದಲ್ಲಿ ತುಮಕೂರು ಜಿಲ್ಲೆಯ ಶ್ರೀ ಕಾರದ ಮಠದ ಬೆಳ್ಳಾವಿಯ ಶ್ರೀ ಕಾರದ ವೀರಬಸವ ಮಹಾಸ್ವಾಮಿಗಳ ಷಟ್ಸ್ಥಲ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ ನೆರವೇರಿಸುವ ಮೂಲಕ ನವರಾತ್ರಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು.
ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದ ಪೀಠಾಧಿಪತಿಗಳಾದ ಡಾಕ್ಟರ್ ಶ್ರೀ ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮೀಜಿಗಳು, ಮನೆ ಇಲ್ಲವೆಂದರೆ ಮಠದಲ್ಲಿ ಅನ್ನ ನೀಡಿ ಆಶ್ರಯ ಕೊಡುತ್ತಾರೆ. ಇಂಥ ಮಠಗಳನ್ನು ಉಳಿಸಿ ಬೆಳೆಸಬೇಕು. ಭಾರತದ ಸನಾತನ ಧರ್ಮವನ್ನು ಉಳಿಸುವುದು ನಮ್ಮ ಧ್ಯೇಯವಾಗಿರಬೇಕು. ಎಲ್ಲೇ ಇದ್ದರೂ ನಮ್ಮ ನಮ್ಮತನ ಸಂಸ್ಕೃತಿ ಧರ್ಮವನ್ನು ಮರೆಯಬಾರದು ಅಂತ ಹೇಳಿದರು.
ನಾಲ್ಕು ಗಂಟೆಯಿಂದ ಇಲ್ಲಿವರೆಗೂ ತುಂಬಾ ಜನರು ಪೂಜೆ ಎಲ್ಲ ಮುಗಿಸಿ ತುಂಬಾ ಜನರು ಹೋಗಿದ್ದಾರೆ. ಆ, ಬೆಳಗ್ಗೆ ತಿಂಡಿ ಮುಗಿಸಿ ಇನ್ನು ಕೆಲವು ಜನರು ಈ ಕಾರ್ಯಕ್ರಮಕ್ಕಾಗಿ ತಾವೆಲ್ಲ ಇದ್ದೀರಾ. ಇವತ್ತು ಸ್ವಾಮೀಜಿಯವರು ತುಂಬಾ ಚೆನ್ನಾಗಿ ಮೂರಕ್ಷರದ ಬಗ್ಗೆ ಹೇಳಿದ್ರು. ಜನನ ಅನ್ನೋದು ಮೂರಕ್ಷರ, ಕಡೆಯಲ್ಲಿ ಮರಣ ಅನ್ನೋದು ಮೂರಕ್ಷರ, ವಿವಾಹ ಅನ್ನೋದು ಮೂರಕ್ಷರ, ಮಕ್ಕಳು ಅನ್ನೋ ಮೂರಕ್ಷರ, ಉದ್ಯೋಗ ಅನ್ನೋ ಮೂರಕ್ಷರ. ತಾವೆಲ್ಲ ಅದರಲ್ಲಿ ತುಂಬಾ ಚೆನ್ನಾಗಿ ತಲ್ಲೀನರಾಗಿದ್ರಿ. ಒಂದೇನಪ್ಪ ಅಂತಂದ್ರೆ ಅವ್ರು ಹೇಳಿದ ಪದ ಅವರಿಷ್ಟೇ, ಬದುಕೋಷ್ಟು ದಿನ ಬದುಕ್ತೀವಿ, ಆದ್ರೆ ಆ ಬದುಕು ಹೆಂಗಿರ್ಬೇಕು ಅಂತಂದ್ರೆ ಅಸನವಾಗಿರ್ಬೇಕು, ಎಲ್ಲರಿಗೂ ಮೆಚ್ಚುವಂತಿರ್ಬೇಕು, ಯಾರು ಮೆಚ್ಚಲಿಲ್ಲ ಅಂದ್ರೂ ನಮ್ಮ ಆತ್ಮಕ್ಕಾದ್ರೂ ಮೆಚ್ಚಬೇಕು, ಒಳ್ಳೆ ಕೆಲಸ ಮಾಡ್ಬೇಕು ಸಾಯೋದ್ರೊಳಗೆ ಅನ್ನೋ ಮಾತನ್ನ ಅವರು ಪೂಜ್ಯರು ನಿಮ್ಗೆ ಹೇಳಿದ್ದಾರೆ.
ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ರವರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಜನಗಳು ಮಠಗಳಿಗೆ ಬರಬೇಕು, ಸಹಕಾರ ನೀಡಿ ಸಹಾಯ ಮಾಡಬೇಕು. ಯಾವ ದೇವರು ಕೂಡ ಜಾತಿ ಮೇಲೂ ಕೀಳು ಅಂತ ಬರೆದಿಲ್ಲ. ಮನುಷ್ಯ ಜಾತಿ ಧರ್ಮ ಅಂತ ಮಾಡಿಕೊಂಡು ಹೊಡೆದಾಡ್ತಿದ್ದಾನೆ. ಎಲ್ಲೇ ಹುಟ್ಟಿ ಬೆಳೆದ್ರೂ ಅದು ನಮ್ಮ ದೇಹ ನಮ್ಮ ದೇಶ ಅಂತ ಒಂದು ಭಾವನೆ ಬರಬೇಕು. ಎಂಥ ಸಂಸ್ಕೃತಿಯನ್ನು ಪಡೆದುಕೊಂಡ್ರೆ ನಮ್ಮ ಅರ್ಥ ಬರ್ತದೆ. ಮಕ್ಕಳಿಗೆ ಸಂಸ್ಕೃತಿ ಧರ್ಮದ ಬಗ್ಗೆ ಮಠಮಾನ್ಯಗಳ ಬಗ್ಗೆ ಅರಿವು ಮೂಡಿಸಬೇಕು ಅಂತ ಹೇಳಿದರು.
ಆಶ್ರಮಕ್ಕೆ ಇದು ಮೂರನೇ ಬಾರಿ ಏನೋ ನಾನು ಬರ್ತಾ ಇದ್ದೀನಿ. ಇಲ್ಲಿ ಜಿಲ್ಲಾ ಜಿಲ್ಲಾ ಉಸ್ತುವಾರಿ ಸಚಿವನಾಗಿದ್ದವು ಕೂಡ ಇಲ್ಲಿಗೆ ನಾನು ಬಂದಿದ್ದೆ. ಬಹಳ ಪ್ರಶಾಂತವಾದಂಥ ಸ್ಥಳ. ಈ ಸ್ಥಳದಲ್ಲಿ ಚಂದ್ರಮೌಳೇಶ್ವರ ಈಶ್ವರನ ಶಿವಲಿಂಗವನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದರ ಮುಖಾಂತರ ಧರ್ಮ ಕಾರ್ಯಗಳನ್ನ, ಗೋಶಾಲೆಗಳನ್ನ ಮಾಡೋ ಮುಖಾಂತರ ಈ ಧರ್ಮವನ್ನ ಉಳಿಸ್ಬೇಕು, ಈ ಧರ್ಮದ ಮುಖಾಂತರ ದೇಶಕ್ಕೆ ಒಳ್ಳೇದಾಗಬೇಕು, ಪ್ರಪಂಚಕ್ಕೆ ಒಳ್ಳೇದಾಗಬೇಕು ಅನ್ನೋ ಭಾವನೆಯಿಂದ ಇವತ್ತು ಈ ನವರಾತ್ರಿ ಸಂದರ್ಭದಲ್ಲಿ ಉಪವಾಸ ಮಾಡೋ ಮುಖಾಂತರ, ದೇವರ ಮೆರವಣಿಗೆ ಮಾಡೋ ಮುಖಾಂತರ, ತಾಯಂದಿರಿಗೆ ವಿಶೇಷವಾಗಿ ಮತ್ತು ಮಡಿಲು ತುಂಬುವಂಥ ಕಾರ್ಯಕ್ರಮ ಇವೆಲ್ಲವನ್ನ ಬಹಳ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ನಾವು ಕೂಡ ಯೋಚನೆ ಮಾಡಬೇಕು. ರಾಜಕೀಯವಾಗಿ ನಾವು ಏನೇನೋ ಮಾತಾಡ್ತೀರಿ, ವೋಟ್ಗೋಸ್ಕರ ಏನೇನೋ ಮಾತಾಡ್ತೀರಿ, ಅದು ಬೇರೆ ಪ್ರಶ್ನೆ.
ಶ್ರೀರಂಗಪಟ್ಟಣದ ಬಿಜೆಪಿ ಮುಖಂಡರಾದ ಸಚಿ ಮಾತನಾಡಿ, ಚಂದ್ರವನ ಆಶ್ರಮದ ಮೇಲಿರುವ ತಮ್ಮ ಒಲವನ್ನು ಹೊರೊಯ್ದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಇಂದ್ರೇಶ್, ಚಲನಚಿತ್ರ ನಟರಾದ ಸಚಿನ್ ಚಲುವರಾಯಸ್ವಾಮಿ, ಶ್ರೀರಂಗಪಟ್ಟಣದ ವಕೀಲರಾದ ಪುಟ್ಟೇಗೌಡ, ಆನಂದ್, ಚಂದ್ರವನ ಆಶ್ರಮದ ನಿರ್ದೇಶಕರಾದ ಮಹಾದೇವ ಪ್ರಸಾದ್, ಆಡಳಿತಾಧಿಕಾರಿ ಚಿಕ್ಕತಮ್ಮಯ್ಯ, ಶಿವಕುಮಾರ್ ಸೇರಿದಂತೆ ಅನೇಕರಿದ್ದರು. ಇದೇ ಸಂದರ್ಭದಲ್ಲಿ ಅಶೋಕ್ ಮತ್ತು ಇತರ ಗಣ್ಯರನ್ನು ಸ್ವಾಮೀಜಿಗಳು ಆತ್ಮೀಯವಾಗಿ ಸನ್ಮಾನಿಸಿದರು.
ಪಾಂಡವಪುರ ತಾಲೂಕು ಟಿಎಪಿಸಿಎಂಎಸ್ ತಾಲೂಕು ಕಚೇರಿಯಲ್ಲಿ ಐದು ವರ್ಷಗಳ ಅವಧಿಗೆ ಚುನಾವಣೆ ನಡೆಸಲು ಆಸಕ್ತರ ಸಹಕಾರ ಚುನಾವಣೆಗೆ ನಾಮಪತ್ರವನ್ನು ಸ್ವೀಕರಿಸಲಾಯಿತು. ತಹಸೀಲ್ದಾರ್ ಬಸವರೆಡ್ಡಪ್ಪ ರೋಣದ ಹಾಗೂ ಚುನಾವಣಾಧಿಕಾರಿ ರವಿಕುಮಾರ್ ನೇತೃತ್ವದಲ್ಲಿ ನಾಮಪತ್ರ ಸ್ವೀಕರಿಸಲಾಯಿತು. ಜೆಡಿಎಸ್, ಕಾಂಗ್ರೆಸ್, ರೈತ ಸಂಘ, ಬಿಜೆಪಿ ಹಾಗೂ ಬಂಡಾಯ ಅಭ್ಯರ್ಥಿಗಳು ಸೇರಿದಂತೆ ನಾಮಪತ್ರದ ಸುರಿಮಳೆಯೇ ಬಂದಿತು. ಬೆಳಗ್ಗೆ ಹತ್ತು ಮೂವತ್ತರಿಂದ ಆರಂಭವಾದ ನಾಮಪತ್ರ ಸ್ವೀಕೃತ ಅರ್ಜಿಗಳು ಮಧ್ಯಾಹ್ನ ಮೂರು ಗಂಟೆಯ ತನಕ ಮುಗಿಬಿದ್ದು ನಾಮಪತ್ರಗಳನ್ನು ಅಭ್ಯರ್ಥಿಗಳು ಸಲ್ಲಿಸಿದರು. ಕಡೆಗೆ ಎ ವರ್ಗದಿಂದ ನಾಲ್ಕು ಸ್ಥಾನಗಳಿದ್ದು ಎಂಟು ನಾಮಪತ್ರ ಸಲ್ಲಿಸಿದರೆ, ಬಿ ವರ್ಗಗಳಿಂದ ಮಹಿಳೆ ಎರಡು, ಪರಿಶಿಷ್ಟ ಜಾತಿ ಒಂದು, ಪರಿಶಿಷ್ಟ ಪಂಗಡ ಒಂದು, ಹಿಂದುಳಿದ ಇ ವರ್ಗದಿಂದ ಒಂದು, ಹಿಂದುಳಿದ ಬಿ ವರ್ಗದಿಂದ ಒಂದು, ಸಾಮಾನ್ಯ ಎರಡು, ಒಟ್ಟು ಎಂಟು ಸ್ಥಾನಗಳಿಗೆ ಮೂವತ್ತ್ಮೂರು ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದರು. ರಿಟರ್ನಿಂಗ್ ಆಫೀಸರ್ ಅವರಿಂದ ನಾಮಪತ್ರಗಳ ಪರಿಶೀಲನೆ ಇಪ್ಪತ್ತ್ಮೂರು ಒಂಬತ್ತು ಇಪ್ ಇಪ್ಪತ್ತೈದರ ಮಂಗಳವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸಂಘದ ಕಚೇರಿ ನಡೆಯಿತು. ಬುಧವಾರ ಮಧ್ಯಾಹ್ನ ಮೂರು ಗಂಟೆಗೆ ಸ್ಪರ್ಧೆಯಲ್ಲಿರುವ ಅಭ್ಯರ್ಥಿಗಳಿಂದ ನಾಮಪತ್ರ ಹಿಂತೆಗೆದುಕೊಳ್ಳಲು ಕೊನೆಯ ದಿನಾಂಕವಾಗಿದೆ ಅಂತ ತಿಳಿಸಲಾಯಿತು. ಅವಶ್ಯವಿದ್ದಲ್ಲಿ ಅಭ್ಯರ್ಥಿಗಳಿಗೆ ಚಿಹ್ನೆ ಹಂಚಿಕೆಯನ್ನು ಕೂಡ ಮಾಡಲಾಗುವುದು ಅಂತ ತಿಳಿಸಲಾಯಿತು. ಮಂಡ್ಯ ನಗರದ ಗಾಂಧಿನಗರದಲ್ಲಿರುವ ಶ್ರೀ ಕೃಷ್ಣ ದರ್ಶನ ಕೋಆಪರೇಟಿವ್ ಸೊಸೈಟಿಯ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಂಟನೇ ವರ್ಷದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಸಂಘದ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಸಂಘದ ಅಧ್ಯಕ್ಷರಾದ ರಾಘವೇಂದ್ರ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಯಶಸ್ವಿಯಾಗಿ ನಡೆದಿದೆ. ಈ ಹಿನ್ನೆಲೆಯಲ್ಲಿ ಕೃಷ್ಣ ದರ್ಶನ ಕೋಆಪರೇಟಿವ್ ಸೊಸೈಟಿ ಯಶಸ್ವಿಗೆ ಪ್ರತಿಯೊಬ್ಬರು ಕೂಡ ಸಹಕರಿಸಬೇಕು ಅಂತ ಹೇಳಿದರು.
ಇಲ್ಲಿವರೆಗೆ ಇಲ್ಲಿವರೆಗೆ ಇವನ್ ಫೈವ್ ಟೆನ್ ಪರ್ಸೆಂಟ್ ಒಂದು ಐದಾರು ಪರ್ಸೆಂಟ್ ಮಾಡೋ ಹಲೋ ಒಂದು ಹತ್ತು ಹದಿನೈದು ಲಕ್ಷ ರೂಪಾಯಿ ಟ್ರಾನ್ಸಾಕ್ಷನ್ ಮಾಡಿದ್ದಾರೆ. ಓಕೆ, ಇದರಲ್ಲಿ ನಾವು ಠೇವಣಿ ತಗೊ ಬಂದಿರೋದು ಒಂದು ಕೋಟಿ ಎಂಬತ್ತಾರು ಲಕ್ಷ. ಒಂದು ಕೋಟಿ ಎಂಬತ್ತಾರು ಲಕ್ಷ ಪೇಮೆಂಟ್ನ ಹತ್ತು ಹದಿನೈದು ಸಾವಿರ ಲಕ್ಷ ಮಾಡಿದ್ದಾರೆ. ಬಾಕಿದ್ನ ಒಂದು ಕೋಟಿ ಎಪ್ಪತ್ತು ಲಕ್ಷದಿಂದ ಎಂಬತ್ತು ಲಕ್ಷ ಠೇವಣಿನ ಹೊರಗಡೆಯಿಂದ ತಗೊಬಂದಿದ್ವಿ. ಈ ಕಾಂಪಿಟೇಷನಲ್ಲಿ ಈ ಇದರಲ್ಲಿ ತಗೊಬಂದ್ಬಿಟ್ಟು ಇದೊಂದು ದೊಡ್ಡ ಸಾಧನೆ ಅಂತಲೇ ಹೇಳಕ್ಕೆ ನಾನು ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಒಂದು ಕೋಟಿ ಎಂಬತ್ತಾರು ಲಕ್ಷ ಟ್ರಾನ್ಸಾಕ್ಷನ್ ಇವತ್ತು ಮೂಲ ಶೇರ್ ಹೋಲ್ಡರ್ಗಳು ಯಾರು ಮಾಡೋದಿಲ್ಲ. ಇವತ್ತು ಯಾವುದೇ ಸಂಸ್ಥೆಗಳು ಯಾರು ನಂಬಕ್ಕಾಗಲ್ಲ. ಇವತ್ತು ಏನು ಹೋಗ್ತಾರೆ, ಇವತ್ತು ಹೋಗ್ತಿರೋ ಸಂಸ್ಥೆಗಳಿಗೆ ಹೇಳಿದ್ನಲ್ಲ ಚಾಲೆಂಜಸ್ ಈ ಥರ. ಯಾಕೆ ಸಂಸ್ಥೆಗಳು ಎಲ್ಲ ಮುಚ್ಚೋಗ್ತವೆ ಅಂದರೆ ಒಂದು ಮ್ಯಾನೇಜ್ಮೆಂಟ್ ಅನುಭವದ ಕೊರತೆ, ಇನ್ನೊಂದು ಏನಂತಂದ್ರೆ ಯಾರು ಜವಾಬ್ದಾರಿಗಳು ತಗೊಳ್ಳಲ್ಲ. ಏನೋ ಸಂಸ್ಥೆ ನಡೀತಿದೆ ಹೋಗಪ್ಪ ನಂದೇನಾಗಬೇಕು ಏನಾಗುತ್ತೆ ಹೋಗ್ಲಿ ಬಿಡಿ. ಮತ್ತೆ ಮೂಲ ಸೌಕರ್ಯಗಳಿರಲ್ಲ, ಮತ್ತೆ ಎಂಪ್ಲಾಯ್ಗಳಿಗೆ ಸ್ಕಿಲ್ ಲೇಬರ್ಗಳು ಇರೋದು, ಸ್ಕಿಲ್ ಅಂತ ಎಂಪ್ಲಾಯ್ಗಳು ಸಿಗಲ್ಲ ಸಿಗಲ್ಲ ಪೇ ಮಾಡಕ್ ಹೋಗಲ್ಲ. ಆ ಥರದಂಥ ಸಂದೇಶ ಸನ್ನಿವೇಶದಲ್ಲಿ ಇವತ್ತು ನಮ್ಮ ಸೊಸೈಟಿನಾಗೆ ಒಂದು ಕೋಟಿ ಎಂಬತ್ತಾರು ಲಕ್ಷ ತಗೊಬಂದಿದ್ದೀವಿ ಠೇವಣಿಗಳನ್ನ. ಹೊರಗಡೆಯಿಂದ ಒಂದು ಕೋಟಿ ಎಂಬತ್ತಾರು ಲಕ್ಷ ಠೇವಣಿಗಳು ತಗೊಬಂದಿದ್ವಿ. ಒಂದು ಕೋಟಿ ಎಂಬತ್ತಾರು ಲಕ್ಷ ಎಪ್ಪತ್ಮೂರು ಸಾವಿರ ಮೆಚುರಿಟಿ ಕೊಟ್ಟಿದ್ದೀವಿ. ಇಲ್ಲಿವರೆಗೆ ಯಾವುದೇ ಒಂದು ಸಿಂಗಲ್ ಎಸ್ಕಲೇಷನ್ ಕೂಡ ಆಗಿಲ್ಲ.
ನಾನು ಮುಖ್ಯವಾಗಿ ಹೆಚ್ಚಾಗಿ ನಮ್ಮ ಮಕ್ಕಳು ನಮ್ಮ ದೇಶದ ಆಸ್ತಿ, ಅವರಿಗೆ ಉತ್ತಮವಾದ ಶಿಕ್ಷಣವನ್ನು ಪೋಷಕರು ಕೊಡಬೇಕು. ಮತ್ತು ವೇದಿಕೆ ಮೇಲೆ ನಾನು ಕೈಬಿಟ್ಟೆ ಕ್ಷಮಿಸಿ, ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನವನ್ನು ನೀಡುವುದಕ್ಕೋಸ್ಕರ ನಮ್ಮ ಮನವಿಯ ಮೇರೆಗೆ ವೇದಿಕೆ ಮೇಲೆ ಬಂದು ಆಸೀನರಾಗಿದ್ದಾರೆ ಎಸ್ ಎಲ್ ವಿ ವೆಂಕಟೇಶ್ ಗಣಿ ಉದ್ಯಮಿದಾರರು ಹಾಗೂ ಕಬ್ಬಾಳ್ ನಾಗರಾಜ್ ಅವರು ಮತ್ತು ಸನ್ಮಾನಕ್ಕೆ ಪುರಸ್ಕೃತರಾದಂತಹ ಸಿ ಆರ್ ಪಿ ಎಫ್ನಲ್ಲಿ ದೇಶ ಸೇವೆಯನ್ನು ಮಾಡ್ತಾ ಇರ್ತಕ್ಕಂತಹ ಮಾನ್ಯ ಶ್ರೀ ಶ್ರೀನಿವಾಸ್ ಮತ್ತು ಅವರ ಧರ್ಮಪತ್ನಿಯವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಈ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಇದೇ ಸಂದರ್ಭದಲ್ಲಿ ಪ್ರತಿಭಾ ಪುರಸ್ಕಾರ ಕೂಡ ನಡೆಯಿತು. ಸಮಾರಂಭದಲ್ಲಿ ಅನಸೂಯ, ಹನುಮಂತ ಶೆಟ್ಟಿ, ಶಿವಕುಮಾರ್ ರಾಮಶೆಟ್ಟಿ, ಮಾಲಿನಿ, ರಮ್ಯಾ, ಲೋಕೇಶ್ ಸೇರಿದಂತೆ ಅನೇಕರಿದ್ದರು.
ಕನ್ನಡ ಫಿಲಂ ಚೇಂಬರ್ ವತಿಯಿಂದ ರಾಜ್ಯದ ಹಲವು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ನವೆಂಬರ್ ಹದಿನೈದರಂದು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸನ್ಮಾನ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಸಾಧಕರಿಂದ ಅರ್ಜಿ ಆಹ್ವಾನಿಸಲಾಗಿದೆ ಎಂದು ಚೇಂಬರ್ನ ಅಧ್ಯಕ್ಷ ಎಂಎನ್ ರವೀಂದ್ರ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕನ್ನಡ ಫಿಲಂ ಚೇಂಬರ್ ವತಿಯಿಂದ ನಡೆಯುತ್ತಿರುವ ಐದನೇ ಬೃಹತ್ ಕಾರ್ಯಕ್ರಮವಾಗಿದೆ. ಇದುವರೆಗೂ ಎಂಟುನೂರಕ್ಕೂ ಅಧಿಕ ಸಾಧಕರನ್ನ ಸನ್ಮಾನಿಸಿ ಗೌರವಿಸಲಾಗಿದೆ ಎಂದರು. ಕಲಾವಿದರು, ಸಮಾಜ ಸೇವಕರು, ಮಾಧ್ಯಮದವರು, ಸಂಗೀತ, ನೃತ್ಯ, ಶಿಕ್ಷಣ ಸೇರಿದಂತೆ ಎಲ್ಲ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವ ಸಾಧಕರು ಅರ್ಜಿ ಸಲ್ಲಿಸಲು ಅವಕಾಶವಿದೆ. ಅರ್ಜಿ ಸಲ್ಲಿಸಲು ನವೆಂಬರ್ ಹತ್ತು ಕೊನೆಯ ದಿನವಾಗಿದ್ದು, ಅಧ್ಯಕ್ಷ ಎಂಎಸ್ ರವೀಂದ್ರ ಅವರ ಸಂಖ್ಯೆಗೆ ಎರಡು ಸಾವಿರ ರು ಶುಲ್ಕ ಪಾವತಿಸಿ ವಾಟ್ಸ್ಆಪ್ ಮೂಲಕ ಅರ್ಜಿ ಸಲ್ಲಿಸಬಹುದಾಗಿದೆ ಎಂದು ಹೇಳಿದರು.
ನಾವೀಗ ಪ್ರಶಸ್ತಿ ಕಾರ್ಯಕ್ರಮ ಏನು ಮಾಡ್ತಾಯಿದ್ದೀವಿ, ಇದು ನಮ್ಮದು ನಾ ಐದನೇ ಕಾರ್ಯಕ್ರಮ. ಇದೇ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಿರಂತರವಾಗಿ ನಾವು ಕಾರ್ಯಕ್ರಮಗಳು ಮಾಡ್ತಾಯಿದ್ದೀವಿ. ಪ್ರತಿ ಮೂರು ತಿಂಗಳಿಗೆ ಮೂರು ತಿಂಗಳು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಸುಮಾರು ಈಗ ಆಲ್ರೆಡಿ ಒಂದು ಎಂಟುನೂರಿಂದ ಒಂಬೈನೂರು ಜನಕ್ಕೆ ಸಾಧಕರನ್ನ ಗುರುತಿಸಿ ನಾವು ಸನ್ಮಾನ ಕಾರ್ಯಕ್ರಮ ಆಯೋಜಿಸಿದ್ದೀವಿ. ರವೀಂದ್ರ ಕಲಾಕ್ಷೇತ್ರದಲ್ಲಿ ಕಂಪ್ಲೀಟ್ ಮಾಡಿದ್ದೀವಿ. ಇದು ನಮ್ಮದು ಐದನೇ ಕಾರ್ಯಕ್ರಮ. ಸೊ ನಿಮ್ಮೆಲ್ಲರ ಆಶೀರ್ವಾದ, ಸಪೋರ್ಟು ದಯವಿಟ್ಟು ನಮ್ಮ ಮೇಲೆ ಇರಬೇಕು ಅಂತ, ನಮ್ಮ ಚೇಂಬರ್ ಮೇಲೆ ಇರಬೇಕು ಅಂತ ಕೇಳ್ಕೊಳ್ತೀವಿ. ಹಾಗೆ ನಮ್ಮ ಈ ಕನ್ನಡ ಫಿಲಮ್ ಚೇಂಬರ್ ವತಿಯಿಂದ ಕಲಾವಿದರಿಗೆ, ಸಮಾಜ ಸೇವಕರಿಗೆ, ಆಮೇಲೆ ತುಂಬ ಜನ ಮಾಧ್ಯಮ ಸ್ನೇಹಿತರುಗಳಿಗೆ ಮಾಧ್ಯಮ ಸೇವಾರತ್ನ ಅಂತ ಪ್ರಶಸ್ತಿಗಳು ಕೊಟ್ಟಿದ್ದೀವಿ. ಸಂಗೀತ ಸೇವಾರತ್ನ, ಸಮಾಜ ಸೇವಾರತ್ನ, ರಂಗಭೂಮಿ ಕಲಾ ಸೇವಾರತ್ನ, ಸುಮಾರು ಅವರವರ ವಿಭಾಗದಲ್ಲಿ ಕೆಲಸ ಮಾಡಿರುವಂಥವ್ರನ್ನ ಸಾಧಕರನ್ನ ಗುರುತಿಸಿ ನಾವು ಈ ರವೀಂದ್ರ ಕಲಾಕ್ಷ ಶಿಕ್ಷಣ ಸೇವಾರತ್ನ ಮೇಯ್ನ್ಲಿ ಸ ಶಿಕ್ಷಕರಿಗೆ ಶಿಕ್ಷಕರಿಗೆ ಸುಮಾರು ಅವರವರ ಒಂದು ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವಂಥವೆಲ್ಲ ಎಲ್ಲ ಸಾಧಕರಿಗೆ ಈ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ರವೀಂದ್ರ ಕಲಾಕ್ಷೇತ್ರದಲ್ಲಿ. ಎಲ್ಲ ಸಾಧಕರು ಇದನ್ನು ಉಪಯೋಗಿಸ್ಕೋಬೇಕು ಅಂತ ಈ ಮೂಲಕ ನಿಮ್ಮ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ಹಾಗೆ ನಮ್ಮ ಈ ಸಂಘದ ಸಂಘಟನಾ ಕಾರ್ಯದರ್ಶಿ ಅಭಿಷೇಕು ಒಂದೆರಡು ಮಾತಾಡಬೇಕು. ನಮ್ಮ ಸಂಘದ.
ಸಂಘಟನಾ ಕಾರ್ಯದರ್ಶಿ ಅಭಿಷೇಕ್ ಮಾತನಾಡಿ, ಜ್ಯೋತಿಷ್ಯ ಶಾಸ್ತ್ರ, ಪೌರೋಹಿತ್ಯ ಶಾಸ್ತ್ರಗಳಂತಹ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಜ್ಯೋತಿಷಿ, ಪುರೋಹಿತ, ಅರ್ಚಕರಿಗೂ ಅವಕಾಶ ಕಲ್ಪಿಸಲಾಗಿದೆ. ಅವರು ಸಹ ಅರ್ಜಿ ಸಲ್ಲಿಸಬಹುದಾಗಿದೆ ಎಂದು ಮಾಹಿತಿ ನೀಡಿದರು. ಗೋಷ್ಠಿಯಲ್ಲಿ ಜವರಪ್ಪ, ಶಂಕರಮೂರ್ತಿ ಇದ್ದರು.
ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ಸರ್ಕಾರವು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಸಮೀಕ್ಷೆ ನಡೆಸುತ್ತಿದ್ದು, ಸಮೀಕ್ಷೆಯಲ್ಲಿ ಮಡಿವಾಳ ಸಮುದಾಯವು ಮಡಿವಾಳ ಎಂದು ನಮೂದಿಸಬೇಕು ಎಂದು ಜಿಲ್ಲಾ ಮಡಿವಾಳ ಮಾಚಿದೇವರ ಸಂಘದ ಅಧ್ಯಕ್ಷ ಡಿ. ರಮೇಶ್ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮೀಕ್ಷೆಯ ವೇಳೆ ಕಲಂ ಒಂಬತ್ತರ ಜಾತಿ ಮತ್ತು ಹತ್ತರ ಉಪಜಾತಿಯಲ್ಲಿ ಮಡಿವಾಳ ಎಂದು ನಮೂದಿಸಬೇಕು ಎಂದರು. ಈ ಸಂಬಂಧ ಸಂಘಟನೆಯ ವತಿಯಿಂದ ಜಿಲ್ಲಾದ್ಯಂತ ಅರಿವು ಮೂಡಿಸಲಾಗುತ್ತಿದೆ. ಸಮೀಕ್ಷೆಯ ವೇಳೆಯಲ್ಲೂ ಮುಖಂಡರು ಸಮುದಾಯಕ್ಕೆ ಸಹಕಾರವಾಗುವ ಮೂಲಕ ಜನಾಂಗದ ಸಾಮಾಜಿಕ, ಶೈಕ್ಷಣಿಕ ಅಭಿವೃದ್ಧಿಗೆ ಹಾಗೂ ಆರ್ಥಿಕ ಬಲವರ್ಧನೆಗೆ ಸರ್ಕಾರದ ಗಮನ ಸೆಳೆಯಲಾಗುವುದು ಎಂದು ಹೇಳಿದರು.
ಬಡಿ ಮಡಿವಾಳ ಸಮುದಾಯದ ಬಂಧುಗಳಲ್ಲಿ ಸ ವಿನಂತಿಸಿಕೊಳ್ಳೋದೇನೆಂದರೆ, ಈ ಜಾತಿ ಜನಗಣತಿ ಮತ್ತು ಕರ್ನಾಟಕ ಸರ್ಕಾರದ ಶೈಕ್ಷಣಿಕ ಸಮೀಕ್ಷೆ ವರದಿ ವರದಿ ಮಾಡ್ತಾಯಿದೆ ಸರ್ಕಾರ. ಅದರಲ್ಲಿ ನಮ್ಮ ಮಡಿದ ಮಡಿವಾಳ ಸಮುದಾಯಕ್ಕೆ ಸಂದೇಶ ಕೋರ್ತಾ ಇರೋದೇನೆಂದರೆ, column number column number A zero nine zero ತ್ರೀಗೆ ಮಡಿವಾ ಮಡಿವಾಳ ಎಂದು ನಮೂದಿಸಬೇಕು. ಹಾಗೆ ಮಡಿವಾಳ ಮಡಿವಾಳ ಶೆಟ್ಟರು, ಮಡಿವಾ ಅಗೇಶರು ಎಂದು ನಮೂದಿಸಬಾರದು. ಮಡಿವಾಳ ಎಂದು ಜಾತಿ ಕಾಲಂನಲ್ಲೂ ಮಡಿವಾಳ, ಉಪಜಾತಿ ಕಾಲಂನಲ್ಲೂ ಮಡಿವಾಳ ಎಂದು ನಮೂದಿಸಬೇಕು. ಹಾಗೆ ನಮ್ಮ ಜನಾಂಗದವರಿಗೆ ಎಲ್ಲಿ ನಮ್ಮ ಇಡೀ ಜಿಲ್ಲೆಯಾದ್ಯಂತ ಪ್ರವಾಸ ಮಾಡಿ ಎಲ್ಲರಿಗೂ ಅರಿವು ಮೂಡಿಸ್ತೀವಿ, ಮಡಿವಾಳ ಎಂದು ಸ ನಮೂದಿಸಬೇಕೆಂದು.
ಗೋಷ್ಠಿಯಲ್ಲಿ ವೆಂಕಟೇಶ್, ಸಿದ್ದಶೆಟ್ರು, ಕಾಂತರಾಜು, ಶಿವಮಾದು ಇದ್ದರು. ರಾಜ್ಯ ಸರ್ಕಾರವು ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ಅಕ್ಟೋಬರ್ ಏಳರವರೆಗೆ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ನಡೆಸುತ್ತಿದೆ. ಮಡಿವಾಳ ಸಮುದಾಯದವರು ಜಾತಿಯನ್ನು ಮಡಿವಾಳ ಎಂದು ಮಾತ್ರ ನಮೂದಿಸಬೇಕು ಎಂದು ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ಪ್ರಧಾನ ಕಾರ್ಯದರ್ಶಿ ಪ್ರಕಾಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮುದಾಯದವರು ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕವಾಗಿ ಹಿಂದುಳಿದಿದ್ದು, ಪರಿಶಿಷ್ಟ ಜಾತಿಗೆ ಸಮುದಾಯವನ್ನು ಸೇರ್ಪಡೆ ಮಾಡುವಂತೆ ಹೋರಾಟಗಳನ್ನು ಮಾಡಲಾಗುತ್ತಿದೆ ಎಂದರು. ರಾಜ್ಯದಲ್ಲಿ ಹನ್ನೆರಡು ಹದಿಮೂರು ಲಕ್ಷ ಮಡಿವಾಳರ ಸಂಖ್ಯೆಯಿದೆ ಎಂದು ಅಂದಾಜಿಸಲಾಗಿದ್ದು, ಎಂಟು ಲಕ್ಷದಷ್ಟು ಜನರು ಮತದಾನದ ಅರ್ಹತೆಯನ್ನು ಹೊಂದಿದವರಾಗಿದ್ದಾರೆ. ಮಂಡ್ಯ ಜಿಲ್ಲೆಯಲ್ಲಿ ಇಪ್ಪತ್ತೆಂಟು ಸಾವಿರ ಮಂದಿ ಮಡಿವಾಳ ಕುಲಬಾಂಧವರಿದ್ದಾರೆ ಎಂದು ಮಾಹಿತಿ ನೀಡಿದರು.
ಸಮೀಕ್ಷೆಯಲ್ಲಿ ಆರು ಲಕ್ಷ ಇಪ್ಪತ್ತು ಸಾವಿರ ಜನ ಜನಸಂಖ್ಯೆ ತೋರಿಸಿದ್ದಾರೆ. ನಮ್ಮ ಮಾಹಿತಿ ಪ್ರಕಾರ ನಮ್ಮ ರಾಜ್ಯದಲ್ಲಿ ಒಂದು ಹನ್ನೆರಡು ಲಕ್ಷವು ಹನ್ನೆರಡು ಹದಿಮೂರು ಲಕ್ಷ ನಾವು ಜನಸಂಖ್ಯೆ ಇದ್ದೀವಿ ಅಂತ ನಮಗೆ ಮಾಹಿತಿ. ಏಕೆ ನಾವು ನಮ್ಮ ರಾಜ್ಯ ಸಂಘ ಸಾವಿರದ ಒಂಬೈನೂರ ಮೂವತ್ತ್ಮೂರನೇ ಇಸ್ವಿ ಸಂಘ ನಮ್ಮದು ರಾಜ್ಯ ಸಂಘ. ಪ್ರತಿ ರಾಜ್ಯದಲ್ಲಿ ಎಲ್ಲ ಕಡೆ ನಮ್ಮ ಶಾಖೆಗಳು ಇರೋ ಪ್ರಯುಕ್ತ ನಮಗೆ ಒಂದು ಮಾಹಿತಿ ಇದೆ. ಏಕೆಂದರೆ ಇದು ಈ ಈ ಒಂದು ಸಮೀಕ್ಷೆ ಕೇಂದ್ರ ಸರ್ಕಾರ ಮಾಡುವಂಥ ಕೆಲಸ. ಬಟ್ ನಮ್ಮ ಸಿದ್ದರಾಮಯ್ಯರು ಹಿಂದುಳಿದ ವರ್ಗ ನಾಯಕ ಈ ಒಂದು ಮತ್ತೆ ಇನ್ ಏಕೆಂದರೆ ಬರೇ ಅವರೇ ಅವರೇ ಅಂತಲ್ಲ, ನಮ್ಮ ಕರ್ನಾ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಇವರು ಸಹಯೋಗದಿಂದ ಈ ಒಂದು ಕೆಲಸನ ಮಾಡ್ತಾಯಿದ್ದಾರೆ. ಏಕೆಂದರೆ ಈ ಒಂದು ನಾವು ಈ ಒಂದು ಈ ಸಮೀಕ್ಷೆಯ ವಿಚಾರಕ್ಕೆ ಬಂದಾಗ ನಮ್ಮ ಯಾಕೆಂದರೆ ನಮ್ಮ ಟೋಟಲಾಗಿ ಏಕೆ ಇರೋ ವಿಚಾರ ನಿಮಗೆಲ್ಲ ಮಾಹಿತಿ ಗೊತ್ತು, ನಮಗೆ ಸಿಗಬೇಕಾದ ಸೌಲಭ್ಯಗಳು ಸಿಗ್ತಾಯಿಲ್ಲ ನಮಗೆ. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಭಾಳ ಹಿಂದುಳಿದಿದ್ದೇವೆ ನಮ್ಮ ಸಮಾಜ. ನಾವು ಎಸ್ ಸಿಗೆ ಸೇರಿಸ್ಬೇಕು ಅಂತ ಭಾಳಷ್ಟು ಶ್ರಮ ಪಡ್ತಾ ಇದ್ದೇವೆ. ಈ ಒಂದು ವಿಚಾರ ಏಕೆಂದರೆ ನಾವು ಜನಸಂಖ್ಯೆ ಎಷ್ಟಿದ್ದೇವೆ ಅಂತ ನಮಗೊಂದು ಪರಿ ಕರೆಕ್ಟಾಗಿ ಒಂದು ಮಾನದಂಡ ಸಿಕ್ಕಿದಾಗ ನಾವು ಒಂದು ಹೋರಾಟಕ್ಕಾಗಲಿ ನಮ್ಮ ರಾಜ್ಯ ಸರ್ಕಾರಕ್ಕಾಗಲಿ ಒಂದು ಮೆಮೊರಂಡ ತೊಗೊಂಡೋಗ್ಬೋದು. ಹಿಂದೆ ಆರು ಲಕ್ಷ ಇಪ್ಪತ್ತು ಸಾವಿರ ಜನಸಂಖ್ಯೆ ಇದೆ ಅಂತ ಒಂದು ತಪ್ಪು ಮಾಹಿತಿ ಒಂದು ತಿಳಿಸಿದ್ದಾರೆ. ಈ ಈ ಒಂದು ಹೊಸ ಒಂದು ಪ್ರಯತ್ನಕ್ಕೆ ದಯವಿಟ್ಟು, ಏಕೆಂದರೆ ನಾವು ಎಷ್ಟು ಕೆಲಸ ಮಾಡಿದ್ರೂ ಸಾಲದು ನಿಮ್ಮ ಒಂದು ಶ್ರಮ. ಏಕೆಂದರೆ ಎಲೆಕ್ಟ್ರಾನಿಕ್ ಮೀಡಿಯಾ, ನಿಮ್ಮ ಪತ್ರಿಕಾ ಮಿತ್ರರಿಂದ ದಯವಿಟ್ಟು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೋತೀವಿ, ಇದು ನಮ್ಗೆ ಎಲ್ಲ ಕಡೆಗೂ ತಲುಪಿಸಿದ್ರೆ ಈ ಒಂದು ಜಿಲ್ಲೆಯಲ್ಲಿ ನಮ್ಮ ಎಲ್ಲರೂ ನಮ್ಮ ನಮ್ಮ ಜನಸಂಖ್ಯೆರು ಎಲ್ಲ ನಮ್ಮ ಮಡಿವಾಳರು ಅಲರ್ಟ್ ಆಗ್ತಾರೆ. ಈ ಒಂದು ಮನೆ ಬಾಗಿಲಿಗೆ ಹೋದ ಸಂದರ್ಭದಲ್ಲಿ ಸರಿಯಾದ ಮಾಹಿತಿ ಕೊಡೋಕ್ಕೆ ಸಾಧ್ಯ ಆಗುತ್ತೆ. ಏಕೆಂದರೆ ನಾವು ಈ ನಮ್ಮ ಒಟ್ಟು ಅರವತ್ತು ಪ್ರಶ್ನೆಗಳು ನಮಗೆ ಮಾಹಿತಿ ಇದೆ. ಅರವತ್ತು ಪ್ರಶ್ನೆಗಳಲ್ಲಿ ಜಾತಿ ಕಾಲಮಲ್ಲಿ ಬಂದಾಗ ಮಡಿವಾಳ ಅಂತ ನಾವು ಮೆನ್ಷನ್ ಮಾಡಬೇಕಾಗ್ತದೆ. ಇನ್ನು ಬೇರೆ ಯಾವುದು ಏಕೆಂದರೆ ಇನ್ನು ಬೇರೆ ಜ ಜನಾಂಗಗಳು, ಏಕೆ ನಮ್ಮ ಜಾತಿಯಲ್ಲಿ ಉತ್ತರ ಕರ್ನಾಟಕಕ್ಕೆ ಹೋದರೆ ಮ ಲಿಂಗಾಯತ ಮಡಿವಾಳ ಅಂತ ಮೆನ್ಷನ್ ಮಾಡ್ತಾರೆ, ಸಾಕಲವಾಡು, ಏಕೆ ಆಂಧ್ರ ಪಕ್ಕದಲ್ಲೆಲ್ಲ ಕೋಲಾರ, ಅದೆಲ್ಲ ನಾವೆಲ್ಲರಿಗೂ ಒಂದೇ ಮಾಹಿತಿ ಕೊಟ್ಟಿದ್ದೀವಿ, ಮಡಿವಾಳ ಎಂದು ನಮೂದಿಸಬೇಕು ಅಂತ.
ಗೋಷ್ಠಿಯಲ್ಲಿ ನಿರ್ದೇಶಕ ಮಧು, ಜಿಲ್ಲಾಧ್ಯಕ್ಷ ಎಂ. ಎನ್. ರವಿ, ಜಿಲ್ಲಾ ನಿರ್ದೇಶಕ ಗೋವಿಂದಪ್ಪ, ಶಿವಲಿಂಗಯ್ಯ ಇದ್ದರು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.